ಏ ಮಗ ಹೇಳೋಗ್ಲೇ, ಇವತ್ತು ಅವ್ರ ಗೆಳತಿನೂ ಬಂದಿಲ್ಲಿ.
ಹೆದರಿಕೆ ಬರಾತೈತ್ಲೆ ನನಗ.
ಈಗ ಸಿಕ್ಕಿದ ಚಾನ್ಸ್ಲೇ, ಹಿಂಗ್ ಮಾಡ್ಕೊಂಡ್ ಕುಂತ್ರ ಎಲ್ಲಿ ಬೀಳ್ಬೇಕ್ಲೇ? ಬಂಡ ಧೈರ್ಯ ಮಾಡಿ ಹೋಗಿ ಹೇಳಿ, ಬೀಳ್ತಾಳಕಿ ನಿಂಗ.
ಇವ್ ಗಂಡಸ್ ಗಿಂಡಸ್ ಅನ್ಕೊಂತ ಇವ್ ಮತ್ತ.
ಹೋಗಿ ಹೇಳಲ್ಲಿ.
ಏ ಸುಮ್ಕಿರ್ಲಿ ಸುಮ್ಕಿರ್ಲಿ.
ಮಗ ಮಗ ಹೇಳಿ, ಅವ್ರ ಗೆಳತಿನಿ ಇಲ್ಲಿ ಹೇಳಿ, ಹೋಗ್ಲಿ, ಹೇಳಿ ಹೇಳಿ, ಮತ್ತೆ ಹೊಕ್ಕಳಕ್ಕೆ ಲಘು ಹೋಗ್ಲಿ.
ಹೇಳಿ. ಹೇಳ ಬರ್ಲಿ. ಆಗವತ್ತಲೇ ಮಗ, ಆಗವತ್ತ, ಧೈರ್ಯ ಸಾಲ್ವತ್ಲೆ ನನಗ.
ಏ ಲೇ ಅಲ್ಲಿ
ಹಾ,
ಅಲ್ಲಿ ಮಟ್ಟ ಹೋಗಿ ಹೊಳ್ಳಿ ಬಂದೆ ಅಲ್ಲಿ ನೀ.
ಒಮ್ಮೆ ಡಗ್ ಅನ್ನಾಕತೈತ್ಲೆ, ಎದಿ ಡಗ್ ಅನ್ನತೈತ್ ನನಗ.
ಲೇ, ಇನ್ನ ಅವ್ರ ಗೆಳತಿ ಇದ್ರ ಏನಾರ ಹೆದರ್ಬೋದಪ್ಪ. ಒಬ್ಬೇಕೆ ಹೊಂಟಳ್ಳಿಕಿ, ಸಿಕ್ಕಿ ಚಾನ್ಸ್ ಐತಿ, ಹೊಡೆದ್ ಬಿಡು ಹೋಗ.
ಲೇ ಬೊಸಡಿಕೆ, ಯಾವಂಗಾರ ಕಡದ್ ಬರ್ಬೋದ, ಈ ಹುಡುಗಿಗ್ ಪ್ರಪೋಸ್ ಮಾಡಕ್ ಆಗವಲ್ತ್ಲೆ ನನಗ, ಧೈರ್ಯ ಸಾಲ್ವಲ್ತ.
ಏ ಹೋಗಲೇ, ನೋಡು ನಂತ ಹೋಗ್ ಮುಂದಿಂದ ಹೋಗ್ ನೀ.
ಯಾರು ಇಲ್ಲಿ ಹೋಗ್ಲೇ? ಲೇ ನೀ ಗಣಮಗರ ಹೌದೇನ ಅಲ್ಲ ಲೇಪಣಿ?
ಗಂಡ ಮಗ
ಹೋಗ
ಸಿಕ್ಕಿ ಚಾನ್ಸ್ ಹೊಡಿ ಹೋಗ, ಹೇಳಿ ಬಾ.
ಹೇಳ ಬರ್ಲಿ
ಹೋಗ.
ಮಗ, ಆಗವತ್ತಲೇ, ಧೈರ್ಯ ಸಾಲ್ವತ್ತಲೇ, ನನ್ ಚಡ್ಡರಿ ಆಗತೈತಿಲ್ಲ ನನಗ.
ಏ ಹೋಗಲೇ, ಬಸ್ ಸ್ಟ್ಯಾಂಡ್ ಮಟ್ಟ ಬಂದ್ವಿ, ನೀ ಏನು ಹೇಳುವಲ್ಲಿ ಬೀಳೆ. ಹಿಂಗ್ ಮಾಡಿದ್ರೆ ನಾವಂತೂ ನಿಲ್ಲೋದಿಲ್ಲ ಬಿಡಪ್ಪ. ಬಿಸಿಲು ನೋಡಿದ್ರೆ ಚಡ್ಡಿ ಹರಂಗೈತಿ, ಇಂತದ್ರಾಗ ನಿಮ್ಮಿಂದ ಅಡ್ಡಾಡ್ಕೊಂತ ನಿಂತ್ರ ಪಟ್ ಪಟ್ ಹೇಳಲೇ.
ಆಗೋದಿಲ್ಲ ಬಿಡಪ್ಪ, ನಾನು ಹೋಗ್ಬಿಡ್ತೇನೆ.
ಅಲ್ಲಿ ಹೇಳಕ್ ಆಗವಲ್ತ ಅನ್ನತೇನ್ ಇಲ್ಲೋ, ಇಲ್ಲಿ ಹೆದಿರಿ ಒಂದಕ್ ಬರತೈತ್ ನನ್ ಚಡ್ಡ್ಯಾಗ.
ಹೇಳ್ಬೇಕಪ್ಪ, ಮತ್ತ ಬೀಳ್ಬೇಕಂದ್ರ ಹೆಂಗಾದ್ರೂ ಮಾಡಿ ಹೇಳ್ಬೇಕು, ಗಂಡ ಧೈರ್ಯ ಮಾಡಿ.
ಎಲ್ಲಿ ಗಂಡದಾರ
ಅಲ್ಲೇ ಹೋಗಿ ಹೇಳು ಅಂದ್ರೆ ಹೋಗೋಗಿ ಹೊಳ್ಳಿ ಬರತ್ತಾನ ಮತ್ತೆ.
ಹಾ,
ನೀವು? ನೀ ಮಾತಾಡಕ್ ಹೋಗ್ಬೇಡ, ನೀ ಬೋಸಡಿಕೆ ಹೇಳಾಕತ್ತೇನ್ ನೋಡ.
ಹೊಡ್ಯಾತ ಯಾಕ ನೀ ನನಗ?
ಅವಂಗ ಯಾಕೆ ಹೊಡಿತೀರಿ? ಅವೇನ್ ತಪ್ಪು ಹೇಳಾಕತ್ತೇನ ಏನ್ಲೇ ನಿನಗ? ನೀ ಬರ ಬರ ಹೇಳಂತ ಹೇಳಾಕತ್ತನವ.
ಬಸ್ ಸ್ಟ್ಯಾಂಡ್ನ್ಯಾಗ ಹೇಳ್ತೇನೆ ಬಾ ನೋಡಂತಿ.
ಇವ್ರಾಕ್ ನೋಡಾತಾರ ಹಿಂಗ್ ಮೂರು ಜನ ಹಲ್ ಕಿಸದ? ಹೆಣ್ಮಕ್ಳು ನೋಡ್ಯಾವ ಇಲ್ಲಿ ಇವು ಭಾಡ್ಯಾಗಳು ಹೆಂಗ್ ನೋಡಾತಾವ ಹೊಲಸ್.
ಮಗ ನಕ್ಕಳಲ್ಲಿ ನೋಡಲ್ಲಿ ನೋಡಿ ನಕ್ಳಕ್ಕಿ ಪಕ್ಕ ಸೆಟ್ ಹಾಕಿ ನೋಡಿ, ನೀ 100ಕ್ಕೆ 100 ಸೆಟ್ ಹಾಕ.
ಹಂಗಾದ್ರ ಹೋಗ್ಲೇ ಹೋಗ್ಲೇ, ಹೋಗಿ ಹೇಳೋಗ. ಬಸ್ ಸ್ಟ್ಯಾಂಡ್ ಆಗು ಯಾರು ಇಲ್ಲಿ, ಈಗ ಸಿಕ್ಕಿ ಚಾನ್ಸ್ ಐತಿ, ಹೋಗಿ ಹೇಳೋಗ್ಲಿ, ಹೇಳೋಗ ಹೇಳೋಗ.
ಹೇಳಿ ಹೇಳೇ ಬಿಡ್ಲಿ.
ಇಲ್ಲಾಂದ್ರ ಮತ್ತ ನಾ ಪಟಾಯಿಸ್ಬಲ್ಲೆ ಮತ್ತ.
ಮಬ್ಬಡಿಸಿ ಮಗನ ಸುಮ್ ಕುಂದರ.
ಮತ್ತೆ ಹೇಳೋಗ್ಲಿ ನೀನಾರ ಲಘು ಲಘು.
ನಿಮ್ಮ ವೈನಿ ಅಕ್ಕಿ ಹೇಳ ಬರ್ತೇನೆ ನೋಡಿ. ಇಲ್ಲಿ ಡನ್ ಹೇಳತ್ತೇನೆ ಇವತ್ತು.
ಇವ್ ಯಾಕೆ ಬಂದಪ್ಪ ಭಾಡ್ಯಾನ್ ಮಗ ಇಲ್ಲಿ?
ನಿಮ್ಮ ಹೆಸರೇನ್ರಿ?
ನಿಮಗ್ ಯಾಕ್ರಿ?
ನಮಗ್ ಬೇಕ್ರಿ,
ನಾವ್ ಹೇಳೋಂಗಿಲ್ರಿ.
ನಾವು ಬಿಡುವುದಿಲ್ರಿ.
ನಮ್ ಕಡೆ 8 ನಂಬರ್ ಚಪ್ಲಿ ಅದಾವ್ರಿ.
ಹಂಗಂದ್ರ ಒಂದ್ ನಿಮಿಷ ತಡ್ರಿ, ನಮ್ ದೋಸ್ತ್ ಕಡೆ ಹೋಗಿ ಬರ್ತೇನ್ರಿ.
ಮಗ ಆಗುದಿಲ್ಲ ಇದ. ಹಾ, ಬಾಡ್ಯಾನ ಮಗಳ 8 ನಂಬರ್ ಚಪ್ಲಿ ಅದಾವ ಅನ್ನತ್ತಾಳ ಅಕ್ಕಿ.
ಲೇ ಹೋಗಿ ಹೇಳಲೇ, ಯಾವತ್ತಾತು 8 ನಂಬರ್ ಚಪ್ಲೇರ ಇರ್ಲಿ 9 ನಂಬರ್ ಚಪ್ಲೇರ ಇರ್ಲಿ, ಆಕಿವೇನ್ ಚಪ್ಪಲ್ ನಂಬರ್ ಕೇಳಿ ಏನ್ಲೇ?
ಏ ನೀ ಹೋಗಿ ಹೇಳ, ನಾ ಅದೇ ನೀ ನಿಂದ ಹೆದರಬೇಡ ನೀ.
ನೀ ಸುಮ್ ಕುಂದರ್ಲೆ, ನೀ ಮಬ್ಬಡಿಸಿ ಮಗನ, ನೀ ಸುಮ್ ಕುಂದರ್ಲೆ. ಹಾ, ಮೊನ್ನೆನು ಹುರುಪ್ನ್ಯಾಗ ಎಬ್ಬಿಸಿ ನಾ ಬರ್ತೇನೆ ನಡಿ ಅಂತೇಳಿ ಕಾಲೇಜ್ನಾಗ ಹುಡುಗರ ಕಡೆ ವರ್ಷ ನೀವು ನನಗೆ
ಏನಾರ ಮಾಡ್ಕೊಂಡು ಹೋಗ್ಲಿ ನೀ.
ಲೇ ಅಲ್ಲ ಲೇ ಶಂಕ್ರ, ಹಂಗ ಯಾಕೆ ಹೊಡಿತಿಲ್ಲ ನೀ?
ನೀ ಮಾತಾಡಕ ಹೋಗ್ಬೇಡ.
ಅವೇನಾರ ತಪ್ಪು ಹೇಳಾಕತ್ತೇನೆ ಏನ್ಲೇ ನಿನಗ? ಆ ಯಾವತ್ತಾತ ಲೇಪ ನಿನ್ನಿಂದ ಅಡ್ಡಾಡಕತ್ ನಾವು ಇನ್ನೂ ಆಗೋಲ್ದಪ್ಪ ನಿನ್ ಕೇಳ್ದ. ಲೇ ನೋಡ್ಲೆ, ಒಂದ್ ಮಾತು ಹೇಳ್ತೀನಿ, ಅದು ಹೊಲ ಹೋಲಿ ಮನಿ ಹೋಲಿ ಹೇಳ, ಅದು ಮುಂದ್ ಬಂದಿದ್ ಬೆಕ್ಕದಾಗೋಲ್ದಕ್ಕ. ನಾವ್ ಅದೇ ದೋಸ್ತರು ನಿನ್ನಿಂದ. ಹೋಗ ಕೇಳೋಗ
ಹಂಗಂದಿ ಹೇಳೇ ಬರ್ತೇನೆ ನೋಡಿ, ಕುಲ್ಲ ಹೇಳ ಬರ್ತೇನೆ ನೋಡಿ.
ಹೇಳ.
ಎಕ್ಸ್ಕ್ಯೂಸ್ ಮೀ, ಕೇಳಿಲ್ಲ.
ಓಯ್, ಏನಿದು ಮಾತಿನ ರೀತಿನ ಚೇಂಜ್ ಆತ್ಲಾ?
ಹೌದ, ಚೇಂಜ್ ಆಗೈತಿ, ಮಾತಾಡೋ ರೀತಿನ ಚೇಂಜ್ ಮಾಡಿದ್ಯಾ. ಯಾಕೆ ಹೇಳ, ನಮ್ ದೋಸ್ತರುಗಳೇ ಹೋಗ್ ಬಂದೆ ನೋಡ, ಸ್ವಲ್ಪ ಧೈರ್ಯ ತುಂಬ್ಯಾರ ಅವ್ರು ನನಗ.
ನಿಮ್ ದೋಸ್ತ್ರವ್ರ ಧೈರ್ಯಾರ ತುಂಬ್ಲಿ ಹವಾರ ತುಂಬ್ಲಿ, ನನ್ನಿಂದ ಎದಕ್ಕೆ ಅಡ್ಡಾಡಾತೀರಿ?
ಲವ್ ಮಾಡಾತೇನ್ ನೋಡ್ರಿ ನಾ ನಿಮ್ಗ, ಲವ್ ಮಾಡಾಕತ್ತೇನ್ ನಾ, ನಿಮ್ಗೆ ಇಷ್ಟ ಪಡಾಕತ್ತೇನಿ, ನಿಮ್ಗೆ ಇಷ್ಟ ಆದೇನಿಲ್ರಿ ನಾನು.
ಅಯ್ಯೋ ಅವನು ಹೇಳೇ ಬಿಟ್ಟ ಅಲ್ಲೇ ಅವ.
ನೋಡ ಹಂಗ ಉಬ್ಬಿಸ್ ಕಳ್ಸೇವ ನಾವ ಅವಂಗ.
ಇದನ್ನ ಹೇಳಕ್ ಬಂದಿದ್ರೆ ನೀವು ಡೈರೆಕ್ಟ್ ಹೇಳ್ಬೇಕು ಬ್ಯಾಡ್ರಿ. ಹೆಸರು ಕೇಳಿದೆ ಅದು ಕೇಳಿದೆ ಮಾಡಿದ್ರೆ
ನನಗ ಹೆದರಿಕೆ ಬರಾಕತ್ತಿತ್ರಿ. ಈಗ ಏನಾತೀಗ ಲವ್ ಮಾಡಾತೆ ನೋಡ್ರಿ, ನಿಮ್ಗೆ ಇಷ್ಟ ಆದೇನಿಲ್ಲ ನಾ ಅಟ್ಟೆ.
ಏನ್ ಮಾಡ್ಬೇಕಪ್ಪ? ಹ್ಞೂ ಅನ್ಬೇಕ ಏನ್ ಅನ್ಬೇಕು ಇವಂಗ? ನೋಡುನ್ ತಡಿ ಹಂಗದ ನೀವು. ಹ್ಞೂ ಹ್ಞೂ ಅಂದ್ರ ಆತ್ ಬಿಡ್. ಹ್ಞೂ ರೀ ಇಷ್ಟ ಅದೀರಿ.
ಇಷ್ಟ ಅದೇನ್ರಿ ಕರೇನು?
ಹ್ಞೂ ರೀ ಇಷ್ಟ ಅದೀರಿ.
ಮತ್ತ ಮಷ್ಕಿರಿ ಮಾಡಾಕ್ ಹೋಗ್ಬೇಡ್ರಿ, ನಾ ಸರಿ ಇಲ್ಲ. ಹಾ, ಕರೇನು ಇಲ್ರಿ, ಚಲೋ ಅದೇನಿಲ್ರಿ ನಾ? ಹಾ,
ಎಷ್ಟ್ ಸಲ ಹೇಳ್ಬೇಕ್ಲೆ ಭಾಡ್ಯಾನ್ಕೆ, ಒಂದ್ಸಲ ಹೇಳೇನಿಲ್ಲ. ಹ್ಞೂ ರೀ ಇಷ್ಟ ಅದೀರಿ.
ಇಷ್ಟ ಅದಿರಿ ಮಗ, ಇಷ್ಟ ಅದಾನಂತ,
ಎಲ್ಲಿ ಅಂತೂ ಇಂತೂ ಬಿದ್ಲಕ್ಕಿ ಇವಂಗ.
ಗೊಬ್ಬಿತ್ಲೆ ಅಲ್ಲಲ್ಲ, ಫುಲ್ ಗಿಚ್ಚ ಗಿಲ್ಗಿಲಿ ಹಂಗಾದ್ರವ.
ಇಷ್ಟ ಅದೇನಂತ್ಲೇ ಬರೇ ಇಟ್ಟು ಹೇಳಾಕ ಬರಾಕತ್ತಿದ್ದೆ ನಾ. I love you.
199 199.
ಹಾ, 199
ಹ್ಞೂ ರೀ 199.
199 ಅಂದ್ರೆ ಒಂದ ನಿಮಿಷ ತಡ್ರಿ, ಹಿಂಗ ಹೋಗಿ ಹಿಂಗ್ ಬರ್ರ ಅಂತೇಳಿ ಬರ್ತೇನೆ.
ಹಾಂ ಹೋಗಿ ಬರ್ರಿ.
ತಡ್ರಿ ಒಂದ ನಿಮಿಷ.
ಅಲ್ಲ ಜಿಂದಲ್ಲ
ಸೆಟ್ ಆತ್ ನೋಡಪ್ಪ, ಅಂತೂ ಇಂತೂ ಅಣ್ಣ ಹುಲು
ಸೆಟ್ ಆತ್ ಹಂಗಾದ್ರ.
ಇಟ್ಟು ಹೇಳಾಕಿಟ್ಟು ಎದುರಾತಿದ್ದೆ ನಾನು. ಎಷ್ಟು ದಿನ ತಗೊಂಡೆ ಗೊತ್ತ ಹೇಳಾಕಿಟ್ಟೆ. ಹಾ, ಎದುರಾಗತ್ತೆ ನಾ ಏನಾರ ಅಂದಿದ್ದಾಳಪ್ಪ ಅಂತ ನೋಡ್ಲಿಲ್ಲ ಮಗ. ನಾ ಅಕ್ಕಿಗೆ I love you ಅಂತ ಅಂದ್ಯಪ್ಪ. ಅಕ್ಕಿ ಏನನ್ನಾಕತ್ತಾಳ 199 ಅಂತ. ಹಂಗಂದ್ರೆ ಏನ್ಲೇ?
199.
ಹಾ, 199 ಅನ್ಲಕ್ಕಿ.
ಅಕ್ಕಿ ಫೋನ್ ನಂಬರ್ ಇರ್ಬೋದು ನೋಡ್ಲೆ ಅದ.
ಅವ್ವ Phone number.
ಅಲ್ಲಿ ಮೂರ್ ನಂಬರ್ ಹೆಂಗಿರ್ತಾವ?
ಬಡಿಸಿ ಮಗನ, ಸುಮ್ ಕುದರ್ಲಿ ನೀ. ಏ, ಸುಮ್ ಕುದರ್ಲಿ. ನಂಬರ್ ಇರ್ಬೋದು, ಮತ್ ಮೂರ್ ನಂಬರ್ ಹೆಂಗಿರ್ತಾವಂತ? ಹೊಸ ನಂಬರ್ ಬರಾಕತ್ತಿದ್ರ ಮೂರ್ ಮೂರ್ ನಂಬರ್ ಹುಡುಗಿಯರಿಗೆ ಅಟ್ಟ ಕೊಡಾಕತ್ತಿದ್ರ ಕಂಪನಿದವ್ರ.
ಏ ಶಂಕ್ರ್ಯಾ, ಓ ಶಂಕ್ರ್ಯಾ, ನನಗ ಅನ್ಸಿದ ಮೆಟ್ಟಿಗೆ ಅದು ಬಹುಶಃ ಮನಿ ನಂಬರ್ ಇರ್ಬೋದು ನೋಡ್ಲಿ ಅದ.
ಹಾ, ಏ, ಯಾವ್ದಾರ ಇರ್ಲಿ, ಒಟ್ ನಂಬರ್ ಕೊಡಾಕತ್ತಾಳ ಇಲ್ಲೋ, ಸಾಕ ಇಸ್ಕೊಂಬರ್ರಿ ಅಂತ. ತಡಿ ಸ್ವಲ್ಪ ಒಂದ ನಿಮಿಷ. ಹೇಳ್ರಿ ನಂಬರ್. 199, 199 ಹೇಳ್ರಿ.
199.
ತಡ್ರಿ, ಶೋ ಮಾಡ್ಕೊಂಡ್ ತಡ್ರಿ.
ನೀವು ಏನು ಅನ್ಕೊಂಡಿರಿ ಹೇಳ್ರಿ?
ನಿಮ್ಮ ಮೊಬೈಲ್ ನಂಬರ್ 199.
ಮೊಬೈಲ್ ನಂಬರ್ ಅಲ್ರಿ ಅದ, ಜಿಯೋ ಕರೆನ್ಸಿ ರೀ ಅದ.
ಜಿಯೋ ಕರೆನ್ಸಿ ರೀ ಅದ.
199 ಅಂತಲೇ. ಹಾ, ಇನ್ನೂ ಪಟಾಯಿಸಿ 10 ನಿಮಿಷ ಆಗಿಲ್ಲ, ಜಿಯೋ ಕರೆನ್ಸಿ ಹಾಕ್ಸನ್ನಾಗತ್ತಾಳಕಿ. ಬಾಳ್ಯಾನ ಮಗ ಹಡಿಬಿಟ್ಟಿ ಹೋದಂದ. ಹುಡುಗಿನೂ ಬೇಡ, ಏನು ಬೇಡ, ನಲ್ಲೇ.
ನನಗ್ ಗೊತ್ತಿತ್ಲೇ ಆಕಿ ಬೀಳೋದಿಲ್ಲ ಅಂತೇಳಿ.
ಹಾ, ಅದ ಅನ್ಕೊಂಡೆ ನಾನು, ನನಗೂ ಸ್ವಲ್ಪ ಕನ್ಫ್ಯೂಸ್ ಹಿಡ್ದ ಮನಿ ನಂಬರ್ ಅಂತ ಇರ್ಲ.
ಬಿದ್ದಾಳಕಿ ಕರೆನ್ಸಿ ಹಾಕ್ಸ್ಬೇಕಂತ ಆಕಿಗೆ ರೊಕ್ಕ ಇಲ್ಲ ನನ್ನ ಕಡೆ.
ನಡಿಲೇಪ್ಪ, ಒಂದ್ ಪ್ಲೇಟ್ ಎಗ್ ರೈಸ್ ತಿನ್ನಾಕ ಹಿಂದ್ ಮುಂದ್ ನೋಡ್ತೀವಿ, ಅಂತದಕ್ಕಿಗೆ ಎಲ್ಲಿ ಕರೆಂಟ್ ಹಾಕೊಂತ ಕುಂದಿರ್ತಿಲಿ ಶಂಕ್ರ್ಯ.
ಅದಾಳ.